Hi, so hi hello friends, ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತಾ? ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನಂದು ಆಯಿತು. ಇವತ್ತು ಏನು ಮಾಡಿದ್ವಿ ಕೋಕಿಲ?
ಮತ್ತೇನು ಮಾಡಿದ್ವಿ? ಇಡ್ಲಿ.
ಇಡ್ಲಿ ಚಟ್ನಿ ಮಾಡಿದ್ವಿ. ಇಡ್ಲಿ ಮತ್ತು ಕಡಲೆಕಾಯಿ ಚಟ್ನಿ ಮಾಡಿದ್ವಿ. ಸೊ ಎಲ್ಲರದು ಟಿಫನ್ ಆಯಿತು. ಇನ್ನೇನು ಊಟದ ಟೈಮು ಫ್ರೆಂಡ್ಸ್. ಆಗಲೇ 1 ಗಂಟೆ, ಇನ್ನೂ ಸ್ಟಾರ್ಟೇ ಮಾಡಿಲ್ಲ ನಾನು ಅಡುಗೆ ಮಾಡೋದು. ಮಾಡಬೇಕು ಇವಾಗ. ಇವತ್ತು ಏನು ಮಾಡೋಣ ಅಂದರೆ vangibath ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನೇ ನಿಮಗೂ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ಈ ವಾಂಗಿಬಾತು ಅಂದರೆ ನಾವು ಮನೆಯಲ್ಲಿ ಮಾಡೋ ಥರ, ಹೊರಗಡೆ ಅಡುಗೆ ಭಟ್ರ ಆ ಥರದ್ದು ಮಾಡ್ತಾರಲ್ಲ ಹೋಟ್ಲುಗಳಲ್ಲಿ, ಆ ಥರ ಅಲ್ಲ ಇದು. ಸೊ ನಾವು ಮನೇಲೇ ಅಂದರೆ ಹಿಂದೆ ಕಾಲದಿಂದ ಮಾಡ್ಕೊಂಡು ಹೆಂಗೆ ಬಂದಿದ್ದಾರೆ ಅದೇ ಥರ ಮಾಡೋದಿದು. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಮಾಡ್ಕೋಬೋದು ನೀವು. ಬಟ್ ನಾನು ಇವಾಗ ಸ್ವಲ್ಪ ಸ್ವಲ್ಪ ಪೌಡರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಪೌಡರ್ ಮಾಡಿಕೊಂಡು ಒಂದೆರಡು ಸರಿಗೆ ಆಗಷ್ಟು ಮಾಡ್ಕೋತೀನಿ. ಆ ಎರಡು ಸರಿ ಆದಮೇಲೆ ತಿರ್ಗಾ ಮಾಡ್ಕೊಳ್ಳೋದು. ಏನಕ್ಕೆ ಅಂದರೆ ಒಂಥರ ಫ್ರೆಶ್ ಸ್ಮೆಲ್ ಇರುತ್ತೆ ಒಟ್ಟಿಗೆ, ಅಂದರೆ ಆವಾಗಲೇ ಮಾಡಿ ಆವಾಗಲೇ ಅನ್ನ ಕಲಸಿದ್ರೆ. ಅದು ಮಾಡಿಟ್ಬಿಟ್ರೆ ಸ್ವಲ್ಪ ಹಳೆ ಥರ ಆಗಿಬಿಡುತ್ತೆ. ಹಂಗಾಗಿ ನಾನು ಅಂದರೆ ಒಂದೆರಡು ದಿನಕ್ಕೆ ಎರಡು ಸರಿಗೆ ಆಗಷ್ಟು ಮಾಡ್ಕೋತೀನಿ. ಒಂದೊಂದು ಸರಿ ಒಂದೇ ದಿನಕ್ಕೆ ಖಾಲಿ ಆಗಿಬಿಡುತ್ತೆ, ಆವತ್ತೇ ಮುಗಿಸ್ತೀವಿ. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ವಾಂಗಿಬಾತ್ನ. ಯಾಕಂದರೆ ನಮ್ಮ ಮನೇಲಿ ಗೆಸ್ಟೆಲ್ಲ ಬಂದಾಗ ಹಬ್ಬ ವಾರದಲ್ಲಿ ಮಾಡಿರ್ತೀನಲ್ಲ, ಅವಾಗ ತುಂಬ ಚೆನ್ನಾಗಿದೆ ಅಂತ ತಿಂದು ಹೋಗ್ತಾರೆ, ಹೇಳ್ತಾರೆ. ಸೊ ಅದು ನಿಜ ಅಂದ್ಕೊತೀನಿ. ಯಾಕಂದರೆ ಅವ್ರು ಬೈ ಹಾರ್ಟ್ ಹೇಳ್ಬಿಟ್ಟು ಹೋಗ್ತಾರೆ, ತುಂಬಾ ಚೆನ್ನಾಗಿತ್ತು, ನಾನು ಇನ್ನೊಂದ್ಸರಿ ಬಂದಾಗ ಮಾಡಿಕೊಡಿ, ಆ ಥರ ಎಲ್ಲ ಕೇಳ್ತಾರೆ. ಸೊ ಹಂಗಾಗಿ ಇವತ್ತು ನಿಮಗೂ ಅದನ್ನು ತೋರಿಸೋಣ ಅಂತ. ಸರಿ, ಅದು ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಮಳೆ ಬಂದು ಸ್ವಲ್ಪ ಎಲ್ಲ ತಣ್ಣಗಾಗಿದೆ. ನೀವೆಲ್ಲ ಹೇಗಿದ್ದೀರಾ? ಒಂದು ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಮಾಡೋದೆಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ಮತ್ತು ಇನ್ನೇನು, ಇವತ್ತು ನಮ್ಮ ಡಿಸ್ಟರ್ಬೆನ್ಸ್ ಇಲ್ಲ. <laughs> ನಮ್ಮ ಡಿಸ್ಟರ್ಬೆನ್ಸ್ ಇವತ್ತು ಹೊರಗಡೆ ಹೋಗಿದ್ದಾನೆ, ಇಲ್ಲ ಅವನು. ಹಂಗಾಗಿ ಇವತ್ತು ಏನೋ ಡಿಸ್ಟರ್ಬೆನ್ಸ್ ಇಲ್ದಿರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಏನಾಗುತ್ತೆ ನನಗೂ ಗೊತ್ತಿಲ್ಲ. ಸೊ ಇವಾಗ ಮಾಡೋಣ ಬನ್ನಿ ಫ್ರೆಂಡ್ಸ್, ನೋಡೋಣ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ನಾನಿಲ್ಲಿ 25 ಗ್ರಾಮು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮತ್ತು ಬ್ಯಾಡಗಿ ಎರಡೂ ಮಿಕ್ಸ್ ಮಾಡಿಕೊಂಡು ಅಲ್ಲಿಗೆ 50 ಗ್ರಾಮ್ ತೊಗೊಂಡಿದ್ದೀನಿ. 50 ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಸಮ ಸಮ ತೊಗೊಂಡಿದ್ದೀನಿ. 50 ಗ್ರಾಮ್ ಧನಿಯಾ, 50 ಗ್ರಾಮು ಗುಂಟೂರು ಮತ್ತು 50 ಗ್ರಾಮು ಬ್ಯಾಡಗಿ ಎರಡೂ ತೊಗೊಂಡಿದ್ದೀನಿ ಇದಕ್ಕೆ. ಸೊ ಹಂಗಾಗಿ 100 ಗ್ರಾಮ್ ಧನಿಯಾ, 100 ಗ್ರಾಮ್, ಅಯ್ಯೋ 50 ಗ್ರಾಮ್ ಧನಿಯಾ, 50 ಗ್ರಾಮ್ ಮೆಣಸಿನ್ಕಾಯಿ. ಸಾರಿ ಫ್ರೆಂಡ್ಸ್, 100 ಗ್ರಾಮ್ ಅಂದರೆ 100 ಗ್ರಾಮ್ ಅಲ್ಲ, 50 ಗ್ರಾಮ್ ಧನಿಯಾ, 50 ಗ್ರಾಮು ಮೆಣಸಿನ್ಕಾಯಿ. ನಮ್ಮ ಮನೇಲಿ ವೆಯ್ಟ್ ಇದೆ, ಅದರಿಂದ ವೆಯ್ಟ್ ಮಾಡಿದ್ದೀನಿ ನಾನು, ಅಂದರೆ ತೂಕ ಮಾಡಿದ್ದೀನಿ. ಇದು ಅರ್ಧ ಗುಂಟೂರು ತೊಗೊಂಡಿದ್ದೀನಿ, ಅರ್ಧ ಬ್ಯಾಡಗಿ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಒಂದು ನೋಡಿ ಒಂದು 7 ಚೂರು ಚಕ್ಕೆ ತೊಗೊಂಡಿದ್ದೀನಿ, ಬರೀ ಚಕ್ಕೆ, ಲವಂಗ ಇಲ್ಲ, ಬರೀ ಒಂದು 7 ಚೂರು ಚಕ್ಕೆ ತೊಗೊಂಡಿದ್ದೀನಿ. ಒಂದು 2 ಲವಂಗ, ಇದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಲವಂಗ ತೊಗೋಬೇಡಿ, ಅಂದರೆ ಇದು ನಮ್ಮನೆ ಥರಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಮರಾಠಿ ಮೊಗ್ಗು, ಇದೇ ಜಾಸ್ತಿ ಇದಕ್ಕೆ ಬೇಕಾಗಿರೋಂಥದ್ದು. ಇದು ಸಣ್ಣ ಮರಾಠಿ ಮೊಗ್ಗು, ಇದನ್ನು ನಾನು ಒಂದು 20 ತೊಗೊಂಡಿದ್ದೀನಿ. ಯಾಕೆಂದರೆ ಅರೋಮ ಬರೋದೇ ಇದರಿಂದ, ಈ ಮರಾಠಿ ಮೊಗ್ಗಿಂದನೇ ನಿಮಗೆ ಆ ಸ್ಮೆಲ್ ಬರೋದು. ಸೊ ಹಂಗಾಗಿ ಇದೊಂದು 20 ತೊಗೊಂಡಿದ್ದೀನಿ. ಆಮೇಲೆ ಒಂದು 2, ಇದು ದೊಡ್ಡ ಮರಾಠಿ ಮೊಗ್ಗು, ಮರಾಠಿ ಮೊಗ್ಗು ಅಂತಾರೆ. ಇದ್ರದ್ದು ಅರೋಮ ತುಂಬ ಜಾಸ್ತಿ ಒಂಥರ ಇರುತ್ತೆ. ಸೊ ಹಂಗಾಗಿ ನಾನು ಇದನ್ನು ಬರೀ ಎರಡೇ ಎರಡು ತೊಗೊಂಡಿದ್ದೀನಿ ಈ ಸೈಜ್ದು. ಈ ಮರಾಠಿ ಮೊಗ್ಗು ಮಾತ್ರ ಅಂದ್ಕೊಳ್ಳಿ, ಇದೇ ಜಾಸ್ತಿ ನಿಮಗೆ ಆ ವಾಂಗಿಬಾತ್ಗೆ ಅರೋಮ ಕೊಡೋದು. ಇದು ಚಕ್ಕೆ ಇದು. ಸೊ ನಾನಿದು ಒಂದು 18 ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು. 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದು ದೊಡ್ಡದು, ಇದೊಂಥರ ಬೇರೆದೇ ಸ್ವಲ್ಪ ಸ್ಮೆಲ್ ಇರುತ್ತೆ. ಸೊ ಹಂಗಾಗಿ ಇದನ್ನು ದೊಡ್ಡ ಮರಾಠಿ ಮೊಗ್ಗು ಅಂತ ಹೇಳ್ತಾರೆ ಅಂಗಡೀಲಿ, ಬಟ್ ಇದು ಪರ್ಫೆಕ್ಟ್ ನೇಮ್ ನನಗೆ ಗೊತ್ತಿಲ್ಲ. ಸೊ ನಾನು ಅದೇ ಥರ ಹೇಳ್ತಿದ್ದೀನಿ. ಇಲ್ಲಿ 50 ಗ್ರಾಮ್ ಉದ್ದಿನಬೇಳೆ ತೊಗೊಂಡಿದ್ದೀನಿ, 50 ಗ್ರಾಮ್ ಕಡಲೆಬೇಳೆ ತೊಗೊಂಡಿದ್ದೀನಿ. 50 ಗ್ರಾಮ್ ಉದ್ದಿನಬೇಳೆ, 50 ಗ್ರಾಮ್ ಕಡಲೆಬೇಳೆ. ಇದನ್ನು ವೆಯ್ಟ್ ಮಾಡಿ ತೂಕ ಮಾಡೇ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಇದೆ, ಇದು ಕೊಬ್ಬರಿನ ನಾನು ಇವಾಗ ಹಾಕಲ್ಲ, ಪುಡಿಗೆ ಹಾಕ್ಬಿಡ್ಬೋದು ಸ್ವಲ್ಪ ಬಿಸಿ ಮಾಡಿ. ಬಟ್ ಕೊಬ್ಬರಿ ಪುಡಿಗೆ ಹಾಕ್ಬಿಟ್ರೆ ಅಕಸ್ಮಾತ್ ನೀವೊಂದು 2-3 ದಿನ ಹಂಗೆ ಇಟ್ಟಾಗ ಏನಾಗುತ್ತೆ, ಈ ಕೊಬ್ಬರಿ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಏನೇ ಹುರಿದಿದ್ರು ಅಷ್ಟೊಂದು ಇದಾಗಿರಲ್ಲ. ಸೊ ಇದನ್ನು ನಾನು ಏನು ಮಾಡ್ತೀನಿ, ಅನ್ನ ಕಲಿಸ್ತಾ ಇರ್ತೀವಲ್ಲ ಆವಾಗ ಹಾಕಿ ಇದನ್ನು ಕಲಿಸ್ಬಿಡ್ತೀನಿ. ಆವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಯಾಕಂದರೆ ಎಲ್ಲ ಫ್ರೆಶ್ ಆಗಿರುತ್ತೆ. ಕೊಬ್ಬರಿನೂ ಫ್ರೆಶ್ಶಾಗಿ ಹಾಕಿ ಅದು ತಿಂತಾಯಿದ್ರೆ ಕೊಬ್ಬರಿ ಅದು ಬದನೆಕಾಯಿ ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಿಮ್ಗೆ ಇದಿಷ್ಟು ಅರ್ಥ ಆಯಿತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇದೇ ಥರ ಕರೆಕ್ಟಾಗಿದೆ ನಾನು ಮಾಡಿರೋ ಮೆಷರ್ಮೆಂಟು, ಇದೇ ಥರ ಮಾಡಿ. ನನಗೆ ನಮ್ಮ ಮನೇಲಿ ಮಾಡ್ತಾ ಇದ್ದಿದ್ದು ಇದು, ನಮ್ಮ ಅಜ್ಜಿ ಮನೇಲೂ ಹೀಗೆ ಮಾಡ್ತಿದ್ರು, ನಮ್ಮ ಅತ್ತೆ ಮನೇಲೂ ಇದೆ, ಎಲ್ಲರೂ ಇದೇ ಮಾಡ್ತಿದ್ರು ನಮ್ಮ ಮನೇಲಿ. ಸೊ ಅದಕ್ಕೆ ನಾನು ಇದೊಂದು ಸತಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನಾನು ಬೇರೆ ಇನ್ನು ಯಾವುದು ಇಂಗ್ರೀಡಿಯೆಂಟ್ಸ್ ಹಾಕ್ತಿಲ್ಲ ಅಂದರೆ ಮಸಾಲೆದು ಬರೀ ಮರಾಠಿ ಮೊಗ್ಗು, ದೊಡ್ಡ ಮರಾಠಿ ಮೊಗ್ಗು, ಚಕ್ಕೆ, 2 ಏಲಕ್ಕಿ ಅಷ್ಟೇ. ಈ ಮರಾಠಿ ಮೊಗ್ಗೇನೆ ಜಾಸ್ತಿ ನಿಮಗೆ ಫ್ಲೇವರ್ ಕೊಡೋದು. ಸೊ ಈಗ ಏನು ಮಾಡೋಣ, ಇದೆಲ್ಲ ಒಂದು ಸತಿ ಹುರ್ಕೊಂಬಿಡೋಣ ಬನ್ನಿ. ಈಗ ಸ್ಟವ್ ಅಣಿಸ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿ, ಇಷ್ಟು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಏನಕ್ಕೆ ಅಂದರೆ ಈ ಫಸ್ಟು ಈ ಸ್ಪೈಸಸ್ ಇದೆಯಲ್ಲ, ಮಸಾಲೆ ಅಂದರೆ ಚಕ್ಕೆ, ಲವಂಗ ಇದೆಲ್ಲ ಬಾಡಿಸ್ಕೊಂಬಿಡೋಣ ಫಸ್ಟ್. ನೋಡಿ, ಚಕ್ಕೆ ಹಾಕ್ಕೊಂಡಿದ್ದೀನಿ. ಇದು ದೊಡ್ಡ ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಇದು ಹಾಕಿದಾಗ ಸ್ವಲ್ಪ ಹುಷಾರು ಫ್ರೆಂಡ್ಸ್. ಈ ಚಿಕ್ಕ ಮರಾಠಿ ಮೊಗ್ಗುನೂ ಅಷ್ಟೇ, ಯಾಕಂದರೆ ಮುಖಕ್ಕೆ ಎಗರು ಬಿಡುತ್ತೆ. ಸೊ ಸ್ವಲ್ಪ ಇದಾಗಿರಿ. ಏಲಕ್ಕಿ ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿ. ಇದು ಮುಖಕ್ಕೆ ಎಗರು ಬಿಡುತ್ತೆ. ಸೊ ಸ್ವಲ್ಪ ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಇದೆಲ್ಲ ಮಾಡಿ ಮಾಡಿ ತೆಗೆದ್ಬಿಡ್ಬೇಕು ಒಂದೊಂದೇ. ನೋಡಿ ಹೆಂಗಾಗುತ್ತೆ. ಸೊ ಅದಕ್ಕೆ ಇದು ಆಯಿತು ನೋಡಿ, ಚಟ್ಪಟ್ ಚಟ್ಪಟ್ ಅಂತ ಮುಖಕ್ಕೆಲ್ಲ ಎಗರ್ಬಿಡುತ್ತೆ ಇದು. ನೋಡಿ ಇದಾಯಿತು. ನಮಗೆ ಸ್ಮೆಲ್ ಬರ್ತಿದೆ, ನಿಮ್ಗೆ ಏನೂ ಬರ್ತಿಲ್ಲ ಅನ್ಕೋತೀನಿ. ಇವಾಗ ನಾನು ಏನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ಫ್ಲೇಮ್ನ ನೋಡಿ ಮೀಡಿಯಮ್ಗೆ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ತುಂಬ ಕಾದಿದೆ, ಹಂಗಾಗಿ ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ. ಆ ಎಣ್ಣೆ ಇದೆಯಲ್ವ, ಅದು ಮೆಣಸಿನ್ಕಾಯಿ ಚೆನ್ನಾಗಿ ಕಾದ್ಬಿಡುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ಬೋದು. ಅವಾಗ ಬಂದ್ಬಿಟ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇನ್ನು ಸ್ವಲ್ಪ ಗರಿಯಾಗೇ ಇದೆ ನೋಡಿ. ಮೆಣಸಿನ್ಕಾಯಿ ಆಯಿತು. ಸೀದಿಸ್ಕೋಬಾರ್ದು ಫ್ರೆಂಡ್ಸ್, ಯಾವುದೇ ಒಂದು ತಿಳ್ಕೊಳ್ಳಿ, ಸೀದಿಸ್ಕೋಬೇಡಿ. ಸೀದೋದ್ರೆ ಅದು ಹೋಯ್ತು, ಆ ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ ಸೀದೋದ್ರೆ. ಅದಕ್ಕೆ ಉರಿ ಕಡಿಮೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಈಗ ನೋಡಿ ಧನಿಯಾ ಹಾಕೋತೀನಿ. ಆದಷ್ಟು ತುಂಬ ಸೀದಲೇಬಾರ್ದು, ಒಂಥರ ಎಣ್ಗೆಂಪಾಗಿರಬೇಕು, ಒಂಥರ ಫ್ರೈ ಒಂಥರ ಚೆನ್ನಾಗಿ ಕಾಣಬೇಕು ಫ್ರೈ ಮಾಡಿರೋದು. ಇದೆಲ್ಲ ನೋಡಿ ಕ್ಲೀನಾಗಿ ಸಣ್ಣ ಉರಿಲಿ ಒಂದು ಸ್ವಲ್ಪ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸಣ್ಣ ಉರಿಲಿ ಹುರ್ಕೊಳ್ಳಿ. ಆ ಚಕ್ಕೆ ಲವಂಗ ಮೊಗ್ಗು ಮಾತ್ರ ಉರಿಯುವಾಗ ತುಂಬ ಸೇಫಾಗಿ ಹುರಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಮುಖಕ್ಕೆ ಕೈಗೆ ಎಗರು ಬಿಡುತ್ತದು, ಹಂಗಾಗಿ. ನೋಡಿ ಇದಾಯಿತು. ನೋಡಿ ಕ್ಲೀನಾಗಿ ಹುರ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹುರಿಯೋಕೆ ಹೋದರೆ ಸೀದೋಗ್ಬಿಡುತ್ತೆ. ಈಗ ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ ಹಾಕೋತಿದ್ದೀನಿ. ನಾನು ಎಲ್ಲ ಸಪ್ರೇಟ್ ಸಪ್ರೇಟೇ ಹುರ್ಕೋತೀನಿ. ಸುಮ್ಮನೆ ಇದ್ದಪ್ಪ. ನೋಡಿ ಉದ್ದಿನಬೇಳೆ ಹುರ್ಕೋತಾ ಇದ್ದೀನಿ, ಉರಿ ಕಮ್ಮಿ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ಇವಾಗ ಕಡಲೆಬೇಳೆ ಹುರಿತಾ ಇದ್ದೀನಿ. ಇದು ಅಷ್ಟೇ, ತುಂಬ ಕೆಂಪಗೆ ಮಾಡಬೇಡಿ, ಸೀದೋಗ್ಬಿಟ್ರೆ ಮಾತ್ರ ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ, ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ. ನಾನು ತುಂಬ ಉರಿ ಕಡಿಮೆ ಇಟ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಏನಕ್ಕೆ ಅಂದರೆ ಸೀದೋದ್ರೆ ಒಂಥರ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಎಲ್ಲ ಒಂದು ಹದದಲ್ಲಿ ಹುರ್ಕೋಬೇಕು. ಏನೊಂದು ಅಡುಗೆ ಮಾಡಿದ್ರು ಸ್ನೇಹಿತರೆ, ಕಣ್ಣಿಗೂ ಚೆನ್ನಾಗಿ ಕಾಣಿಸ್ಬೇಕು, ನೋಡಿದ ತಕ್ಷಣ ಅದು ತಿನ್ಬೇಕಪ್ಪ ನಾವು ಅನಿಸ್ಬೇಕು, ಆ ಥರ ಮಾಡಬೇಕು, ಚೆನ್ನಾಗಿರುತ್ತೆ. ನೋಡಿ ಇದು ಹುರ್ಕೊಂಡಿದ್ದೀನಿ, ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊತೀನಿ.
ನೋಡಿ, ಕಡಲೆಬೇಳೆ ಆಗಲಿ ಉದ್ದಿನಬೇಳೆ ಆಗಲಿ ನೋಡಿ ಎಷ್ಟು ನೀಟಾಗಿ ಹುರಿದಿದೆ, ಸೀದಿಲ್ಲ ಯಾವುದೂ. ನೋಡಿ, ಇಷ್ಟು ಮಾತ್ರ ಹುರ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಆರಲಿ. ಆರಿದ್ಮೇಲೆ ನಾನೇನು ಮಾಡ್ತೀನಿ, ಇದನ್ನು ಫಸ್ಟು ಸ್ವಲ್ಪ ಒಂದೆರಡು ರೌಂಡ್ ಮಿಕ್ಸಿ ಮಾಡ್ಕೋತೀನಿ. ಆಮೇಲೆ ಅದು ಇದು ಧನಿಯಾ ಮೆಣಸಿನ್ಕಾಯಿ ಆಮೇಲೆ ಹಾಕ್ಕೊಂಡು ರುಬ್ತೀನಿ. ಅಂದರೆ ರುಬ್ಬಲ್ಲ, ಪೌಡರ್ ಮಾಡ್ಕೋತೀನಿ. ನೋಡಿ, ಈ ಅದಕ್ಕೆ ಹುರ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಅದ ಇಷ್ಟಕ್ಕಿರಲಿ, ತುಂಬ ಟೇಸ್ಟಾಗಿ ಆಗುತ್ತೆ. ಕಡಲೆಬೇಳೆನೂ ಅಷ್ಟೇ ನೋಡಿ, ಏನು ಸೀದಿಲ್ಲ. ಸ್ವಲ್ಪ ಈ ಥರ ಹುರ್ಕೊಂಡ್ರೆ ಸಾಕು. ಇವಾಗ ನಾನು ಇದು ಒಂಚೂರು ಕಡಲೆಬೇಳೆ ಉದ್ದಿನಬೇಳೆ ಆರಲಿ. ಆರಿದ ತಕ್ಷಣ ನಾನು ಗ್ರೈಂಡ್ ಮಾಡ್ಕೋತೀನಿ, ಪೌಡರ್ ಮಾಡಿಕೊಂಡು. ಪೌಡರ್ ತೋರಿಸ್ತೀನಿ ನೋಡಿ, ಏನೇನು ಪೌಡ್ರ್ ಮಾಡ್ತೀನಿ ಅಂತ ನೋಡಿ.
ಈಗ ಮೆಣಸಿನ್ಕಾಯಿ ನೋಡಿ.
ಇದು ಮೆಣಸಿನ್ಕಾಯಿ ನೋಡಿ ಪೌಡರ್ ಮಾಡ್ತೀವಿ, ಧನಿಯಾ ಪೌಡರ್ ಮಾಡ್ತೀವಿ, ಮತ್ತು ಈ ಸ್ಪೈಸಸ್ ಇದೆಯಲ್ಲ ಇದೆಲ್ಲ ಪೌಡರ್ ಮಾಡ್ತೀವಿ.
ಇದೊಂದು.
ನಮ್ಮ ಡಿಸ್ಟರ್ಬೆನ್ಸ್ ಎಲ್ಲೋ ಹೋಗಿತ್ತು ಫ್ರೆಂಡ್ಸ್, ವಾಪಸ್ ಬಂದಿದೆ ನೋಡಿ. ಇದು ಧನಿಯಾ ಮೆಣಸಿನ್ಕಾಯಿ ಮತ್ತು ಮರಾಠಿ ಮೊಗ್ಗು ಚಕ್ಕೆ ಏಲಕ್ಕಿನ ಫಸ್ಟು ರುಬ್ಕೊಂಡಿದ್ದೀನಿ. ಈಗ ಸ್ವಲ್ಪ ತರ್ತರಿಯಾಗಿ ರುಬ್ಬಿದ್ದೀನಿ, ಆಮೇಲೆ ಇನ್ನೊಂದು ಸತಿ ರುಬ್ಬಬೇಕಾಗುತ್ತೆ. ಇವಾಗ ನೋಡಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಈಗ ಗ್ರೈಂಡ್ ಮಾಡ್ಕೊ, ಅಂದರೆ ಪೌಡರ್ ಮಾಡ್ತೀನಿ ನೋಡಿ, ಎರಡು ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್, ಇದು ಕಡಲೆಬೇಳೆನೂ ಉದ್ದಿನಬೇಳೆ ಪೌಡ್ರು ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಮಾಡಿಲ್ಲ ನಾನು, ಸ್ವಲ್ಪ ತರಿ ತರಿಯಾಗೆ ಮಾಡಿದ್ದೀನಿ. ಈಗ ಏನು ಮಾಡ್ತೀನಿ ನಾನು, ಇದೆರಡು ಮಾಡಿದ್ದೀನಲ್ವಾ, ಈಗ ಈ ಮೆಣಸಿನ್ಕಾಯಿ ಫಸ್ಟೇ ಮಾಡ್ಕೊಂಡಿದ್ನಲ್ಲ, ಇದನ್ನು ತಿರ್ಗಾ ಇನ್ನೊಂದು ಸರಿ ಇದಕ್ಕೆ ಹಾಕ್ಬಿಡ್ತೀನಿ. ಆವಾಗ ಕಡಲೆಬೇಳೆ ಉದ್ದಿನಬೇಳೆ ಮತ್ತು ಈ ಸ್ಪೈಸಸ್ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಬೇಕು ಅಂದರೆ ಕೊಬ್ಬರಿ ಹಾಕ್ಕೊಂಡೇ ಬೇಕು ನಾವು ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ, ಪರವಾಗಿಲ್ಲ. ಅಂದರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತ, ಯಾಕಂದರೆ ಅದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಎರಡನ್ನೂ ಮಿಕ್ಸಿಲಿ ಇದೆರಡೂ ಇದೆ ನೋಡಿ, ಧನಿಯಾ ಮೆಣಸಿನ್ಕಾಯಿ ಪುಡಿನೂ ಇದೆ ನೋಡಿ ಇಲ್ಲಿ. ಸೊ ಎರಡನ್ನ ಈಗ ಒಂದು ಎರಡು ರೌಂಡ್ ಮಾಡ್ಕೋತೀನಿ. ತುಂಬ ನುಣ್ಣಗೆ ರುಬ್ಬೋದು ಬೇಡ ಫ್ರೆಂಡ್ಸ್, ಏನಕ್ಕೆ ಅಂದರೆ ಅನ್ನದಲ್ಲಿ ಕಲಸಿದ್ರೆ ಒಂಥರ ಈ ಪೌಡರ್ ಪೌಡರ್ ಟೇಸ್ಟ್ ಬಂದ್ಬಿಡುತ್ತೆ. ಇದು ಯಾವಾಗಲೂ ಸ್ವಲ್ಪ ತರಿಯಾಗೇ ಇರಬೇಕು, ತರಿಯಾಗಿದ್ದರೆ ಅನ್ನದಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಆಯಿತು ಪುಡಿ. ನೋಡಿ, ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡಿದ್ದೀನಿ ನಾನು, ತುಂಬ ನುಣ್ಣಗಿಲ್ಲ ನೋಡಿ. ಇಷ್ಟು ತರಿ ಮಾಡ್ಕೋಬೇಕು ಯಾವಾಗಲೂ, ಅದು ತುಂಬ ಚೆನ್ನಾಗಾಗುತ್ತೆ. ಅನ್ನ ತಿನ್ನೋವಾಗ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೆ ಮಾಡ್ಕೊಂಬಿಟ್ರೆ ಒಂಥರ ಅದೇನೋ ಹಿಟ್ಟಿಟ್ಟು ಕಲ್ಸ್ಕೊಂಡು ತಿನ್ನಂಗಿರುತ್ತೆ. ಸೊ ನೋಡಿ, ಪೌಡರು ನೋಡಿ ಈ ಥರ ಆಗಿದೆ.
ನೋಡಿ, ನೋಡಿದ್ರಾ? ಇದು vangibath ಪೌಡರು. ನಿಜವಾಗ್ಲೂ ಈ ಥರ ಮಾಡ್ಕೊಳ್ಳಿ, ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಸುಮಾರು ಜನ ನಮ್ಮ ಮನೇಲಿ ಬಂದವರೆಲ್ಲ ತಿಂದು ಇದನ್ನ ತುಂಬ ಸರಿ ಕೇಳಿ ಕೇಳಿ ಮಾಡಿಸ್ಕೋತಾರೆ. ನಾನು ಕಾಲೇಜ್ಗೆ ಹೋಗ್ತಿದ್ದ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಯಾವಾಗ್ಲೂ vangibath ತೊಗೊಂಬರೆ, vangibath ತೊಗೊಂಬರೆ, 2 ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೆ ಆ ಟೈಮಲ್ಲಿ. ಸೊ ಅದೇ ಥರ ಪೌಡರ್ ಮಾಡಿದ್ದೀನಿ ಇಲ್ಲಿ. ನಿಮಗೆ ಇದನ್ನ ಅನ್ನ ಮಾಡಿ vangibath ಹೆಂಗೆ ಕಲಸೋದು ಅಂತ ತೋರಿಸ್ಕೊಡ್ತೀನಿ. ಇವಾಗಲೇ ಪುಡಿ ಮಾಡಿದ್ದೀವಿ, ಇವಾಗಲೇ vangibath ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇದು ಹಸಿರು ಬದನೆಕಾಯಿ ಕ್ಲೀನಾಗಿ ಎಲ್ಲ ತೊಳೆದು ಒರೆಸಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಟೊಮೆಟೊ ಎಷ್ಟು ತೊಗೊಂಡಿದ್ದೀವಿ ಕೋಕಿಲ?
4.
4 ಫಾರಮ್ ಟೊಮೆಟೊ ತೊಗೊಂಡಿದ್ದೀವಿ. ಆಮೇಲೆ ಒಗ್ಗರಣೆಗೆ ಕರಿಬೇವು, ಅರಿಶಿನ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಪೌಡರು, ಆಮೇಲೆ ಕೊಬ್ಬರಿ. ಇದೆಲ್ಲ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾವು ಎಣ್ಣೆ ನೋಡಿ, ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು ಕಪ್ಪಷ್ಟೇ ಬೇಕಾಗ್ಬೋದು ಎಣ್ಣೆ ಇದಕ್ಕೆ. ನೋಡಿ
ಮಿರ್ಚಿ
ನೋಡಿ, ಚಿಕ್ಕದು ಒಂದು 2 ಕಪ್ ಹಾಕೊಂಡಿದ್ದೀನಿ ನಾನು.
ಮಿರ್ಚಿ ಕೊರೆ.
ನೋಡಿ, ಈ ಕಪ್ಪಲ್ಲಿ 2 ಕಪ್ ಹಾಕೊಂಡಿದ್ದೀನಿ ಎಣ್ಣೆ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯಿಲಿ ಸಾಸಿವೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕೋತೀನಿ, ಯಾಕಂದರೆ ಸಾಸಿವೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್ಗೆ. ನಾನೊಂದು ಇದರಲ್ಲಿ 4 ಸ್ಪೂನ್ ಸಾಸಿವೆ ಹಾಕೊಂಡಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಹಾಕೊಂಡ್ರೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸಾಮಾನ್ಯ ಮೀಡಿಯಮ್ಮಲ್ಲೇ ಅಡುಗೆ ಮಾಡೋದು ಫ್ರೆಂಡ್ಸ್. ಏನಕ್ಕೆ ಅಂದರೆ ಸೀದೋಗ್ಬಿಡುತ್ತೆ ಅಂತ ಭಯ ಅಷ್ಟೇ ನನಗೆ. ಸೊ ಆಮೇಲೆ ಎಲ್ಲನೂ ಏನೇ ಒಂದು ಕಮ್ಮಿ ಉರಿಲಿ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ. ನೀವು ಓ ಅಂತ ಉರಿ ಜೋರಾಗಿ ಇಟ್ಕೊಂಡ್ಬಿಟ್ಟು ಮಾಡಿದ್ರೆ ಅದು ಏನು ಸರಿಯಾಗಿ ಬೆಂದಿರಲ್ಲ, ಅಡುಗೆ ಆದಂಗೆ ಕಾಣುತ್ತೆ, ಬಟ್ ಆಗಿರಲ್ಲ ಅಲ್ಲಿ. ಸೊ ಅದಕ್ಕೆ ನಾನು ನೋಡಿ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ನಾನೇನು ಯೋಚನೆ ಮಾಡಲ್ಲ. ಸಾಸಿವೆ ಎಲ್ಲ ಚಿಟ್ಪಿಟ ಅಂತ ಇದೆ. ಇವಾಗ ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹಾಕೋತೀನಿ ಫ್ರೆಂಡ್ಸ್, ಏನಕ್ಕೆ ಅಂದರೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಟೀತ್ ಪ್ರಾಬ್ಲಮ್ ಇದೆ, ಸೊ ಅವ್ರಿಗೆ ಅಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹಾಕೋತೀನಿ. ಎಣ್ಣೆಗೆ ಥರ ಬರಬೇಕು ನೋಡಿ, ಇಷ್ಟೇ. ಈಗ ನಾನು ಕರಿಬೇವು ಹಾಕೋತೀನಿ. ಕರಿಬೇವು ಆಗಿದ ತಕ್ಷಣ ನೋಡಿ ಈಗೆಲ್ಲ ಬದನೆಕಾಯಿ ಹಾಕೊಂಡು
ಅರಶಿನ ಹಾಕಿದೆ ಹೇಳಿ.
ಈಗ ಇದರಲ್ಲಿ ಅರಿಶಿನ ಹಾಕಿದ್ದೀನಿ ಫ್ರೆಂಡ್ಸ್, ನಾನು ಅದನ್ನು ಶೂಟ್ ಮಾಡಲಿಲ್ಲ. ಇದು ನೋಡಿ, ಇದು ಬದನೆಕಾಯಿ ಸ್ವಲ್ಪ ಬೆಂದ ಮೇಲೆ ನಾನು ಟೊಮೊಟೊ ಹಾಕೋತೀನಿ. ನೀವು ಇದೇ ಪೌಡರ್ಗೆ ನೀವು ಕ್ಯಾಪ್ಸಿಕಮ್ ಹಾಕೊಂಡು ರೈಸ್ ಮಾಡ್ಕೋಬೋದು. ಇದೇ ಸೇಮ್ ವಾಂಗಿಬಾತೇನೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆಲೂಗಡ್ಡೆ, ಬರೀ ಆಲೂಗಡ್ಡೆ ಹಾಕ್ಕೊಂಡು ಮಾಡ್ಕೋಬೋದು. ಆಮೇಲೆ ಬರೀ ಬಟಾಣಿ ಇದ್ದರೆ ಬರೀ ಬಟಾಣಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಕೆಲವು ಸರಿ ಏನೂ ಇಲ್ಲ ಅಂದಾಗ ಮನೇಲಿರೋರು ಏನಾದರೂ ಬೇಜಾರು ಪಟ್ಟರೆ ತಿನ್ನೋಕ್ಕೆ ಏನು ತರಕಾರಿ ಇಲ್ಲ ಅಂದರೆ ಬರೀ ಕಡಲೆ ಬೀಜ ಹಾಕ್ಬಿಟ್ಟು ಈ ಪ್ಲೇಸ್ಗೆ ಈ ಪೌಡರ್ ಹಾಕ್ಬಿಟ್ಟು ಅನ್ನ ಕಲಿಸ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಬಟ್ ಏನಂದರೆ
ಮೊಸರನ್ನ ತಿಂದ್ಬಿಟ್ರೆ ಶುಗರ ಕಡ್ದೋಗುತ್ತೆ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಬದನೆಕಾಯಿ ನೋಡಿ ಬೆಂದಿದೆ, ನೋಡಿ ಚೆನ್ನಾಗಾಗಿದೆ. ಈಗ ಟೊಮೊಟೊ ಹಾಕಿದ್ರೆ ಟೊಮೊಟೊ ಜೊತೆಗೆ ಸ್ವಲ್ಪ ಬೇಯುತ್ತೆ
ಎಲ್ಲರೂ ಒಂದಿರುವೆ ಬಂದಿದೆ.
ನೋಡಿ. ಈಗ ಟೊಮೊಟೊ ಹಾಕೋತೀನಿ. ನಂದು ಉರಿ ಫುಲ್ಲು ಕಡಿಮೆ ಮೇಲೆ ಇಟ್ಟಿರ್ತೀನಿ. ನೋಡಿ ಬದನೆಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಟೊಮೊಟೊ ಹಾಕೋಬೇಕು. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಟೊಮೊಟೊ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ಮಧು, ನೀನೇನಾದರೂ ನೋಡ್ತಾ ಇದ್ರೆ ಈ ಥರ ಮಾಡ್ಕೊ ಮಧು.
ಭಗವತಿ ನೀನು
ಮಧು ಶಿವಕುಮಾರ್, ನೀನೇನಾದರೂ ನಂದು ವಿಡಿಯೋ ನೋಡ್ತಾ ಇದ್ರೆ ಈ ಥರ ಮಾಡ್ಕೋ vangibath.
ಶಿವಕುಮಾರ್.
ನೀನು ಹತ್ರ ಇದ್ದಿದ್ರೆ ಕಟ್ ಕಳಿಸ್ಬೋದಾಗಿತ್ತು, ನಾವೇನು ಮಾಡೋಣ, ನೀನು ದೂರ ಇದೆಯಾ. ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಇದಕ್ಕೂ ಹಾಕೊಳ್ಳೋಣ, ಯಾಕಂದರೆ ಈಗ ಪುಡಿ ಹಾಕ್ತೀನಿ. ಗೊಜ್ಜಿಗೂ ಸ್ವಲ್ಪ ಹಾಕೊಂಡಿರಿ, ಬದನೆಕಾಯಿಗೆಲ್ಲ ಸ್ವಲ್ಪ ಹಿಡಿಬೇಕಲ್ವಾ.
ಜನ ಹುಳ ಹೋಯ್ತಾನೆ ನೀವು ಈಗ.
ನೋಡಿ ಟೊಮೊಟೊನು ಎಲ್ಲ ಚೆನ್ನಾಗಿ ಬಾಡಿದೆ ನೋಡಿ. ಇನ್ನೊಂದು ಸ್ವಲ್ಪ ಆದರೆ ಆಯಿತು. ಈಗ ನಾನು ಪುಡಿ ಹಾಕೋತೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ,
ನಾನು ಬೆಚ್ಚಗೆ.
ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು.
ಬಂದಿದ್ದೆ.
ಸೊ ಇವಾಗ ಟೊಮೊಟೊ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ.
ಹಂಗೆ
ಬದನೆಕಾಯಿ ಅಂತೂ ತುಂಬ ಚೆನ್ನಾಗೇ ಬೆಂದೋಗಿದೆ ನೋಡಿ. ನೋಡಿ ಚೆನ್ನಾಗಿ ಬೆಂದಿದೆ, ನೋಡಿ ಚೆನ್ನಾಗಿ ಬೆಂದಿದೆ. ಸೊ ಅದಕ್ಕೆ ನೀವು ಈಗ ಈ ಟೈಮಲ್ಲಿ ಪುಡಿ ಹಾಕೋದು. ಪುಡಿ ನಾನು ಒಂದು ಇದರಲ್ಲಿ ನಾನು ಮಾಡಿರೋದು ನೋಡಿ, ಇಷ್ಟರಲ್ಲಿ ಅರ್ಧ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಹಿಡಿಯುತ್ತೋ ನೋಡ್ತೀನಿ. ನೀವು ಅಷ್ಟೇ ಮಾಡಬೇಕಾದ್ರೆ ಪೌಡರ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಪರವಾಗಿಲ್ಲ, ಏನೂ ಆಗಲ್ಲ. ಸ್ವಲ್ಪ ಜಾಸ್ತಿ ಮಿಕ್ಕಿದ್ರೆ ಗೊಜ್ಜು ಮಿಗುತ್ತೆ, ಅದನ್ನು ಇಟ್ಕೊಂಡ್ರೆ ಆಯಿತು. ಆ ಗೊಜ್ಜು ಮಿಕ್ಕಿರೋದನ್ನು ನೀವು ಒಂದು ಬೇಳೆ ಸಾರು, ಒಂದು ತರಕಾರಿ ಹುಳಿ ಸಾರು ಜೊತೆಗೆ ನೆಂಚ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಈ ಪೌಡರ್ ಹಾಕಿ ನೀವು ಉಪ್ಪಿಟ್ಟು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಕರೆಕ್ಟಾಗಿ ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಇಲ್ಲೇ ಇಟ್ಕೊಂಡಿದ್ದೀನಿ. ನೋಡೋಣ ಸಾಕಾಗುತ್ತಾ ಇಲ್ಲ.
ನೋಡಿ, ಪುಡಿ ಹಾಕ್ಕೊಂಡು ಈ ಥರ ಗೊಜ್ಜು ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ಗೊಜ್ಜು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ಮಿಕ್ಕಿದ್ರೆ ಎತ್ತಿಟ್ಕೊಳ್ಳಿ, ಏನಕ್ಕಾದ್ರೂ ಹಾಕೋಬೋದು. ಹಂಗೆ ಬೇಕಂದರೆ ನೀವು ಉಪ್ಪಿಟ್ಟಿಗೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಪೌಡರ್ನ ಉಪ್ಪಿಟ್ಟಿಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಉಪ್ಪಿಟ್ಟು ಅಷ್ಟೇ. ಆಮೇಲೆ ಬರೀ ಆಲೂಗಡ್ಡೆ ಹಾಕಿ ಟ್ರೈ ಮಾಡಿ ನೋಡಿ. ಆಮೇಲೆ ಬರೀ ಕಡಲೆ ಬೀಜ ಇದ್ರೂ ಕ್ಲೀನಾಗಿ, ಅಂದರೆ ಕಡಲೆ ಬೀಜ ಚೆನ್ನಾಗಿ ಫ್ರೈ ಒಂಥರ ತಿಂದಾಗ ಕರುಮ್ ಕರುಮ್ ಕ್ರಂಚಿಯಾಗಿರಬೇಕು, ಆ ಥರ ಮಾಡ್ಕೋಬೋದು. ಬರೀ ಕಡಲೆ ಬೀಜ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಕರಿಬೇವು, ಕಡಲೆ ಬೀಜ, ಈ ಪೌಡರ್ ಹಾಕಿ ಅನ್ನ ಕಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಾಕ್ಸ್ಗಳಿಗೂ ಆ ಥರ ಮಾಡಿ ಕಳಿಸ್ಬೋದು. ಕೆಲವು ಸರಿ ದೋಸೆ, ಚಟ್ನಿ ಹಂಗೆಲ್ಲ ಕಳಿಸ್ತೀವಿ, ಪಾಪ ಮಕ್ಕಳಿಗೆ ಅದು ಮಧ್ಯಾಹ್ನ ತಿನ್ನೋಕ್ಕೆ ಒಂಥರ ಚೆನ್ನಾಗೇ ಅನಿಸಲ್ಲ. ಮಕ್ಕಳಿಗೆ ಸ್ಕೂಲ್ಗೆ ರೈಸ್ ಐಟಮ್ ಕಳಿಸಿದ್ರೆ ಪಾಪ ಚೆನ್ನಾಗಿರುತ್ತೆ. ಖಾರ ಸ್ವಲ್ಪ ಕಡಿಮೆ ಮಾಡಿ ನೋಡಿ. ಈ ಥರ
ಒಂದೇ ಸಮ 20 ನಿಮಿಷ ರೆಕಾರ್ಡ್ ಆದರೆ ಅದು ಹಂಗಾಗುತ್ತೆ.
ನೋಡಿ ಆಯಿತು ಫ್ರೆಂಡ್ಸ್, vangibath ಗೊಜ್ಜು ರೆಡಿ ಆಯಿತು. ಇವಾಗ ಇದನ್ನು ಅನ್ನಕ್ಕೆ ಹಾಕಿ ಕಲಿಸ್ಕೊಳ್ಳೋಣ. ಇವಾಗಲೇ ಮಾಡಿ ಇವಾಗಲೇ ಫ್ರೆಶ್ಶಾಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನಾನು. ಈಗ ಅನ್ನ ಕಲಿಸ್ತೀನಿ ನೋಡಿ.
ಅಮ್ಮ ಅಲ್ಲಿದೆ, ಅಮ್ಮ ಸೈಡಿದೆ. ಹಂಗೆ ಕೇಳ್ತಿದ್ಯಾ? ಹಿಂಗಿಡು.
ಈಗ ನೋಡಿ ಗೊಜ್ಜು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಅನ್ನ ಕಲಿಸ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ಸ್ವಲ್ಪ ಎಲ್ಲ ಜಾಸ್ತಿ ಜಾಸ್ತಿನೇ.
ಇಲ್ಲದೆ ಬಗ ಬಗ ಅಂತ.
ಇದಕ್ಕೆ ಉಪ್ಪು ಹಾಕಿರ್ತೀವಿ, ಗೊಜ್ಜಿಗೆ ಉಪ್ಪು ಹಾಕಿರ್ತೀವಿ. ನೀವು ನೋಡಿಕೊಂಡು ಬೇಕಾದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂಡು ಕಲಿಸ್ಕೊಳ್ಳಿ. ನೋಡಿ ಈ ಥರ ಹಾಕಿ ಕಲಿಸಿದ್ರೆ ಆಯಿತು. ಕೆಲವು ಸರಿ ನಾನು ಕೈಯೇ ಹಾಕಿ ಕಲಿಸ್ಬಿಡ್ತೀನಿ, ಈಗ ಬಿಸಿ ಇದೆ ಅದಕ್ಕೆ ಸುಮ್ಮನೆ ಹಿಂಗೆ ಕಲಿಸ್ತಾ ಇದ್ದೀನಿ. ಸೊ ಇವಾಗಲೇ ಮಾಡಿ ಇವಾಗಲೇ ಅನ್ನ ಕಲಿಸ್ಕೊಂಡ್ರೆ ಫ್ರೆಂಡ್ಸ್ ತುಂಬಾ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ಮೈಲ್ಡಾಗಿ, ತುಂಬ ಮಸಾಲೆ ಮಸಾಲೆ ಇರಲ್ಲ, ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಳ್ಳುವಾಗ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸಾಕು ಅಂದರೆ ಅಷ್ಟೇ ಹಾಕ್ಕೊಳ್ಳಿ. ಮಕ್ಕಳಿರೋರು ಸ್ವಲ್ಪ ಖಾರ ಕಮ್ಮಿ ಹಾಕೋಬೋದು ಬಾಕ್ಸ್ಗೆಲ್ಲ ಕಟ್ಟೋದಾದರೆ. ದೊಡ್ಡ ನಿಮ್ಮ ಹಸ್ಬೆಂಡ್ಗಳು ಕೆಲ್ಸಕ್ಕೆ ಹೋಗೋರು ಎಲ್ಲ ಇದ್ದರೆ ಬಾಕ್ಸ್ ಕಟ್ ಕಳ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಈ ರೈಸು. ಈಗ ನೋಡಿ ಕರಿಬೇವು ಇದು ಕೊಬ್ಬರಿ ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಎಷ್ಟು ಕೊಬ್ಬರಿ ಬೇಕಾದರೂ ಹಾಕೋಬೋದು, ಅದಕ್ಕೇನು ತೊಂದರೆ ಇಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೆ.
ನೋಡಿ, ಸ್ವಲ್ಪ ಅನ್ನ ನಮ್ಮ ಮನೇಲಿ ಜಾಸ್ತಿ ಕಲಿಸ್ತಾ ಇದ್ದೀನಿ. ಸೊ ಅರ್ಧ ಪುಡಿ ಹಾಕ್ಕೊಂಡೆ, ಸಾಕಾಯ್ತು ನನಗೆ. ನೀವು ಪುಡಿ ನೋಡಿ ಹಾಕ್ಕೊಳ್ಳಿ ಅಷ್ಟೇ, ಗೊತ್ತಿರುತ್ತೆ ಸಾಮಾನ್ಯ, ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಇದು ರೈಸು. ಈಗ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಫ್ರೆಂಡ್. ಉಪ್ಪು ಕರೆಕ್ಟಾಗಿದೆ ಗೊಜ್ಜಲ್ಲೇ, ಇನ್ನೊಂದು ಸ್ವಲ್ಪ. ಕೋಕಿಲ ಬಾ. ಇವಳು ಬರೋದೇ ಇಲ್ಲ ಬಾ ಅಂದರೆ.
ಏನಂತ?
ಅದು ಫೋನ್ ತಿರ್ಗಂಗೆ ಆಗಿದೆ ನೋಡು.
ಯಾಕೆ ಹಿಂಗಾಗ್ತಿದೆ?
ನೋಡಿ ಫ್ರೆಂಡ್ಸ್, ರೈಸ್ ಆಯಿತು. ಸ್ವಲ್ಪ ದೊಡ್ಡ ಬಾಣಲಿಲಿ ಕಲಸಿದ್ದೀನಿ ನಾನು, ಸ್ವಲ್ಪ ಜನ ಜಾಸ್ತಿ ನಮ್ಮ ಮನೆಯಲ್ಲಿ. ನೋಡಿ ಚೆನ್ನಾಗಾಗಿದೆ ರೈಸು. ನೋಡಿ ನೀವು ಈ ಥರ ನಾನು ಹೇಳ್ದಂಗೆ ಕಡಲೆ ಬೀಜ ಈಸಿ ತುಂಬ, ಏನಿದ್ರೂ ಹಾಕ್ಕೊಳ್ಳಿ ಫ್ರೆಂಡ್ಸ್, ಪರವಾಗಿಲ್ಲ. ಮತ್ತು ನೋಡಿ ಇವತ್ತು ನಮ್ಮ ಮನೆ ಊಟ ನೋಡಿ, ಇವತ್ತು ಇದೇ ಊಟ ನಮ್ಮದು, ಮೊಸರನ್ನ vangibath. ನಾವೇನು ಮಾಡ್ಕೋತೀವಿ ನಿಮ್ಗೆ ಅದೇ ತೋರಿಸೋದು ಫ್ರೆಂಡ್ಸ್ ನಾನು. ಸೊ ನಿಮಗೆಲ್ಲ ಈ ರೆಸಿಪಿ ಆಯಿತು ಫ್ರೆಂಡ್ಸ್. ತುಂಬ ಸೆಕೆ ಇಲ್ಲಿ, ಬಿಸಿ ತಂಪಿದೆ ಹೊರಗಡೆ, ಬಟ್ ನಮ್ಮ ಅಡುಗೆ ಮನೇಲಿ ತುಂಬ ಸೆಕೆ ಆಗ್ತಿದೆ. ಸೊ ಇವತ್ತು ಈ ರೆಸಿಪಿ ತೋರಿಸ್ದೆ, ಇಷ್ಟ ಆಗಿದೆ ಅನ್ಕೋತೀನಿ ನಾನು. ಇದೇ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಾಗುತ್ತೆ. ಈಸಿನೂ ಕೂಡ, ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಇಲ್ಲ ಈ ಪೌಡರ್ ಮಾಡೋಕ್ಕೆ. ಮಾಡಿ ನಿಮ್ಮ ಖಾರ ಎಲ್ಲ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಕಡಿಮೆ ಮಾಡ್ಕೋಬೋದು. ಉಪ್ಪು ಅಷ್ಟೇ. ಗೊಜ್ಜಿಗೆ ಅಕಸ್ಮಾತ್ ಹಾಕೋದು ಮರ್ತೋಗ್ತೀರಾ ಅಂದ್ಕೊಳ್ಳಿ, ಅನ್ನಕ್ಕೆ ಹಾಕೊಂಡು ಕಲಿಸ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಾಗಿದೆ. ಇವತ್ತು ನೋಡಿ ನಮ್ಮ ಮನೆಗೆ ನಾವು ಇದನ್ನೇ ಮಾಡ್ಕೊಂಡಿದ್ದೀವಿ, ಇದೇ ನಮ್ಮದು ಊಟ ಮಧ್ಯಾಹ್ನದ್ದು. ಸೊ ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ದಯವಿಟ್ಟು ಒಂದೊಂದು ಸಬ್ಸ್ಕ್ರಿಪ್ಷನ್ ಮಾಡಿದ್ರು ನನಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಬಾಯ್, ನಾಳೆ ಸಿಗ್ತೀನಿ.